ನಮಸ್ಕಾರ ವೀಕ್ಷಕರೇ, ಎಸ್ ಆರ್ ಕನ್ನಡ ಟಿವಿ ಚಾನಲ್ಗೆ ಸ್ವಾಗತ. ನಾವು ನಿಮ್ಮ ಜ್ಯೋತಿಷ್ಯ ರತ್ನಾಕರ ಪಂಡಿತ್ ಗಣಪತಿ ಭಟ್ ಗುರುಜಿ. ವೀಕ್ಷಕರೇ, ವ್ಯಾಪಾರ ವ್ಯವಹಾರದಲ್ಲಿ ನಷ್ಟ ಆಗ್ತಾ ಇದ್ರೆ, ಉದ್ಯೋಗದಲ್ಲಿ ಸಮಸ್ಯೆ ಬರ್ತಾ ಇದ್ರೆ, ಇಷ್ಟಾರ್ಥ ಕಾರ್ಯಸಿದ್ಧಿ ಆಗದೆ ನರಳುತ್ತಾ ಇದ್ರೆ, ಜನವಶ ಮನವಶ ಧನವಶ ನಿಮಗೆ ಆಗ್ತಾ ಇಲ್ಲ ಅಂತ ಹೇಳಿದ್ರೆ, ಅಂಕೋಲ ಗಿಡದ ಕಡ್ಡಿಯನ್ನು ತಂದು ಈ ರೀತಿಯಲ್ಲಿ ಪ್ರಯೋಗಾತ್ಮಕವಾಗಿ ಪರಿಹಾರ ಮಾಡ್ಕೊಳ್ಳಿ, ವ್ಯಾಪಾರ ವ್ಯವಹಾರದಲ್ಲಿ ಅಭಿವೃದ್ಧಿ ಆಗುತ್ತೆ. ಅಂಕೋಲ ಗಿಡದ ಕಡ್ಡಿಯಲ್ಲಿ ತಾಂತ್ರಿಕ ದೈವ ಶಕ್ತಿ ಇರುತ್ತೆ. ನೋಡಿ, ಹುಣ್ಣಿಮೆ ಅಥವಾ ಅಮಾವಾಸ್ಯೆಯ ದಿನಗಳಲ್ಲಿ ಒಂದು ಅಂಕೋಲ ಕಡ್ಡಿ ತಂದು ಅದಕ್ಕೆ ಅರಿಶಿಣ ಸಂಪೂರ್ಣವಾಗಿ ಹಚ್ಚಿ ಮುಖ್ಯದ್ವಾರಕ್ಕೆ ಕಟ್ಟಿ ಪೂಜೆ ಮಾಡಿ. ಸಟ್ರಸ್ ಆಗಿದ್ರೂ ಪರವಾಗಿಲ್ಲ, ಮನೆ ಬಾಗಿಲಾಗಿದ್ರೂ ಪರವಾಗಿಲ್ಲ. ಮನೆ ಬಾಗಿಲು ಕಟ್ಟಿದ್ರು ವ್ಯಾಪಾರ ವ್ಯವಹಾರ ಚೆನ್ನಾಗಿ ನಡೀತದೆ, ಅಂಗಡಿಯ ಸಟ್ರಸ್ ಕಟ್ಟಿದ್ರು ಕೂಡ ವ್ಯಾಪಾರ ವ್ಯವಹಾರ ಚೆನ್ನಾಗಿ ನಡೀತದೆ. ಹುಣ್ಣಿಮೆ ಅಥವಾ ಅಮಾವಾಸ್ಯೆ ದಿನಗಳಲ್ಲಿ ತಂದು ಕಟ್ಟಿ ಪ್ರತಿ ಜನ ಎರಡು ಊದಿನ ಕಡ್ಡಿ ಬೆಳಗ್ಗೆ ಮನೆಯಲ್ಲಿರುವಂಥದ್ದು ದೃಷ್ಟಿನೋ ತಂತ್ರನೋ ಮಂತ್ರನೋ ಶಾಪನೋ ಆ ಜಾಗದಲ್ಲಿ ಅಭಿವೃದ್ಧಿ ಆಗದಿರುವಂಥ ಪ್ರಯೋಗ ಇದ್ರೆ ಅದು ಹೊರಗೆ ಹೋಗುತ್ತೆ. ಇಷ್ಟಾರ್ಥ ಕಾರ್ಯಸಿದ್ಧಿ ಆಗ್ತದೆ. ಜನವಶ ಮನವಶ ಧನವಶ ಅಧಿಕಾರವಶ ಕ್ಷೇತ್ರವಶ ದೈವವಶ ಆಗ್ತದೆ. ಮನುಷ್ಯನನ್ನು ಆಕರ್ಷಣೆ ಮಾಡುತ್ತೆ ಅಂಕೋಲ ಕಡ್ಡಿ. ಆವಾಗ ಮನುಷ್ಯನಿಗೆ ವ್ಯಾಪಾರ ವ್ಯವಹಾರದಲ್ಲಿ ಅಭಿವೃದ್ಧಿ ಆಗ್ತದೆ, ಮನೆ ಮಠ ಕುಟುಂಬ ಭದ್ರ ಆಗ್ತದೆ. ನಿಮ್ಮ ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗಬೇಕು, ನಷ್ಟದ ಬಾಧೆಯಿಂದ ನೀವು ದೂರ ಆಗಬೇಕಂದ್ರೆ ನೀವು ಯಾವ ಕೆಲಸ ಮಾಡ್ತಾ ಇದ್ರೂ ಕೂಡ ಅಂಕೋಲ ಕಡ್ಡಿ ತಂದು ಮನೆ ಬಾಗಿಲಿಗೆ ಅಥವಾ ಅಂಗಡಿ ಬಾಗಿಲು ಕಟ್ಟಿ ಪೂಜೆ ಮಾಡಿ ನಿಮ್ಮ ಅಭಿವೃದ್ಧಿ ನೀವು ಕಾಣ್ತೀರಾ. ನಮಸ್ಕಾರ ವೀಕ್ಷಕರೇ.